Uttar Karnataka ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಜಾರ್ಖಂಡ್ನಲ್ಲಿ ಎರಡನೇ ಹಂತದ ಚುನಾವಣೆ ಇಂದಿಗೆ ಕೊನೆಗೊಂಡಿದೆ ಮತ್ತು ಮಹಾರಾಷ್ಟ್ರದಲ್ಲಿ ಒಂದೇ ಹಂತದಲ್ಲಿ ವಿಧಾನಸಭಾ ಚುನಾವಣೆ ಮುಗಿದಿದೆ. ಬಿಜೆಪಿ ನೇತೃತ್ವದ ಮಹಾಯುತಿ ಮತ್ತೆ NCP, Congress ಮತ್ತೆ ಉದ್ಧವ್ ಠಾಕ್ರೆ ಅವರ ಶಿವಸೇನಾ ಪಕ್ಷಗಳು ಸೇರಿ ಮಹಾವಿಕಾಸ್ ಅಘಾಡಿಯ ನಡುವೆ ಇವತ್ತು ಕಾದಾಟ ನಡೆದಿತ್ತು. ಮಹಾರಾಷ್ಟ್ರ ಚುನಾವಣೆ ಒಂದೇ ಹಂತದಲ್ಲಿ ಇಂದು ಮುಕ್ತಾಯಗೊಂಡಿದೆ. ಈ ನಡುವೆ ಈ ಮಹಾರಾಷ್ಟ್ರದ ಮಹಾಯುದ್ಧದಲ್ಲಿ ಮಹಾಯುತಿ ಅಧಿಕಾರಕ್ಕೆ ಬರಲಿದೆ ಅಂತ ಪಿ ಮಾರ್ಕ್ ತನ್ನ ಎಕ್ಸಿಟ್ ಪೋಲ್ನಲ್ಲಿ ತಿಳಿಸಿದೆ. ಈಗಾಗಲೇ 5ರಿಂದ 6 ಎಕ್ಸಿಟ್ ಪೋಲ್ಗಳು ಬಿಡುಗಡೆಯಾಗಿವೆ ಚುನಾವಣೆ ಮುಗಿದ ಮೇಲೆ. ಲೋಕಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ವಿರುದ್ಧ ವ್ಯಕ್ತವಾಗುತ್ತೆ ಕಂಡು ಬಂದಿತ್ತು. ಇದೀಗ ವಿಧಾನಸಭಾ ಎಲೆಕ್ಷನ್ನಲ್ಲಿಯೂ ಮತ್ತೆ ಮಹಾರಾಷ್ಟ್ರವನ್ನ ಮತ್ತೊಮ್ಮೆ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರುವಂತೆ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ಪಿ ಮಾರ್ಕ್ ಸಮೀಕ್ಷೆಯಲ್ಲಿ ಏನಿದೆ? ಈ ಪಿ ಮಾರ್ಕ್ ಸಮೀಕ್ಷೆಯಲ್ಲಿ NDAಗೆ 137ರಿಂದ 157 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ ಅಂದಾಜಿಸಿದೆ. ಒಂದು ವೇಳೆ ಇದು ನಿಜವಾಗಿದ್ರೆ ಮಹಾಯುತಿಗೆ ಇದು ಸಿಕ್ಕ ಗೆಲುವು ಅಂದ್ರೆ ತಪ್ಪಾಗಲ್ಲ. ಜೊತೆಗೆ MVA ಕೂಡ ಹೆಚ್ಚು ಹಿಂದೆ ಇಲ್ಲ. MVA 126ರಿಂದ 146 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಬಹುದು ಅಂತ ಹೇಳ್ತಿದೆ. ಒಂಚೂರು ಮಿಸ್ ಆದರೂ ಕಾಂಗ್ರೆಸ್ ಕೂಡ ಇಲ್ಲಿ ತನ್ನ ಪಾರತಮ್ಯ ಮೆರೆಯೋಕೆ ಕಾದು ಕುಳಿತಿರುವಂತೆ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ಮಹಾವಿಕಾಸ್ ಅಘಾಡಿ ಮಹಾರಾಷ್ಟ್ರದಲ್ಲಿ ಟಫ್ ಫೈಟ್ ಕೊಡುತ್ತಾ ಅಂತ ನೋಡೋದಾದ್ರೆ, ಮಹಾರಾಷ್ಟ್ರ ರಣಕಣದಲ್ಲಿ ಮಹಾವಿಕಾಸ್ ಅಘಾಡಿ ಕೂಡ ತೀವ್ರ ಸ್ಪರ್ಧೆ ಒಡ್ಡಲಿದೆ. ಯಾಕೆಂದರೆ ಪ್ರಮುಖ ಪಕ್ಷಗಳು ಈಗಾಗಲೇ ಹಿಂಭಾಗವಾಗಿವೆ. ಯಾವ ಪಕ್ಷದ ಕಡೆ ಮತದಾರರು ಇದ್ದಾರೆ ಎನ್ನುವುದು ಇನ್ನೂ ಕೂಡ ಕುತೂಹಲ ಇದೆ. ಅದಕ್ಕೆ ಈ ಮತದಾನ ಏನು ಸಮೀಕ್ಷೆಗಳು ಈಗಾಗಲೇ ಒಂದು 5ರಿಂದ 6 ಸಮೀಕ್ಷೆಗಳು ಬಹಿರಂಗವಾದರೂ ಕೂಡ ನಿಮ್ಮ uttarkarnatakanews ಯಾವುದನ್ನೂ ಅನುಸರಿಸದೆ, ಯಾಕೆಂದ್ರೆ ಕಳೆದ ಬಾರಿ ಏನು ಸರ್ಕಾರ ಒಡೆದು ಹೋಗಿತ್ತು, ಆ ಸಂದರ್ಭದಲ್ಲಿ ಒಂದು ಪಕ್ಷಗಳು ಎರಡು ಪಕ್ಷಗಳಾಗಿ ಮಾರ್ಪಟ್ಟಿವೆ. ಶಿವಸೇನೆ ಒಬ್ರು ಏಕನಾಥ್ ಶಿಂದೆ ಒಂದು ಬಣವನ್ನು ಮುನ್ನಡೆಸ್ತಾ ಇದ್ದಾರೆ, ಇನ್ನೊಂದು ಬಣವನ್ನ ಉದ್ಧವ್ ಠಾಕ್ರೆ ಅವರು ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿ NCP ಒಂದು ಕಡೆ ಶರದ್ ಪವಾರ್ ಇದ್ರೆ ಇನ್ನೊಂದು ಕಡೆ ಅಜಿತ್ ಪವಾರ್. ಆದರೆ ಆ ಪಕ್ಷಗಳಿಗಿದ್ದಂಥ ಮೂಲ ಸಿದ್ಧಾಂತ, ನಾಯಕರು ಎಲ್ಲರೂ ಕೂಡ ಒಂದು ಕಡೆ, ಕೆಲವೊಂದು ಕಡೆ ಠಾಕ್ರೆ ಅವ್ರ ಕಡೆ ಇದ್ರೆ, ಕೆಲವೊಬ್ರು ಏಕನಾಥ್ ಶಿಂದೆ ಅವ್ರ ಕಡೆ ಇದ್ದಾರೆ, ಇನ್ನು ಕೆಲವರು ಶರದ್ ಕಡೆ ಇದ್ರೆ, ಇನ್ನೊಬ್ಬರು ಅಜಿತ್ ಅವ್ರ ಕಡೆ ಇದ್ದಾರೆ. ಹಾಗಾಗಿ ಪಕ್ಷದ ಏನು ಮೂಲ ಒಂದೇ, ಮತ್ತೆ ಪಕ್ಷ ಇವಾಗ ಹಿಂಭಾಗವಾಗಿದೆ. ಹಾಗಾಗಿ ಶಿವಸೇನೆ ಒಂದೇ, ಆದರೆ ಶಿವಸೇನೆ ಇವಾಗ ಹಿಂಭಾಗವಾಗಿ ಶಿವಸೇನೆ ಏನು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಇದೆ, ತುಷ್ಟೀಕರಣ ನೀತಿಯನ್ನು ಅನುಸರಿಸಿಕೊಂಡು ಹೋಗ್ತಾ ಮುಸ್ಲಿಮರ ಕಡೆಗೂ ಕೂಡ ವಾಲಿದೆ. ಆದರೆ ಏಕನಾಥ್ ಶಿಂದೆಯ ಶಿವಸೇನೆ ಬಣ ಕೇವಲ ಹಿಂದೂಗಳನ್ನ ತುಷ್ಟೀಕರಣ ಮಾಡಿಕೊಂಡು ಹಿಂದೂಗಳ ಪರವಾಗಿ ಕೆಲಸ ಮಾಡಿಕೊಂಡು ಇವರ ಹಿಂದೂಗಳನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದೆ. ಆದರೆ ಶಿವಸೇನೆಯ UBT ಬಣ ಮುಸ್ಲಿಮನ್ನರು ಕೂಡ ತನ್ನತ್ತ ಸೆಳೆದುಕೊಂಡಿದೆ. ಇನ್ನೊಂದು ಕಡೆ ಇಲ್ಲಿ NCPಗೆ ನೋಡೋದಾದ್ರೆ ಶರದ್ ಪವಾರ್ ಯಾವಾಗಲಾದರೂ ಕಾಂಗ್ರೆಸ್ನ ಜೊತೆಗೆ ಹೆಚ್ಚಿಗೆ ಗುರುತಿಸ್ಕೊಂಡವರು ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತಿದವರು ಶರದ್ ಪವಾರ್. ಆದರೆ ಶರದ್ ಪವಾರ್ ಅವರ ಪಕ್ಷವೇ ಹಿಂಭಾಗವಾಗಿ ಅಜಿತ್ ಪವಾರ್ ಹೊಸ ಪಕ್ಷ ಅಂದ್ರೆ NCPಯಲ್ಲೇ ಇನ್ನೊಂದು ಹಿಂಭಾಗವಾಗುತ್ತೆ. ಆಗ NCPಯನ್ನ ಕಟ್ಟಿದಾಗ ಅವರು ಬಿಜೆಪಿಯ ಜೊತೆ ಮೈತ್ರಿ ಮಾಡ್ಕೋತಾರೆ. ಅಂದ್ರೆ ನಾಯಕರು ಎಲ್ಲರೂ ಒಂದೇ, ಇಂಡಿ ಮೈತ್ರಿಕೂಟದ ಮೈಂಡ್ಸೆಟ್ ಇರೋರು ಮತ್ತೆ ಕಾಂಗ್ರೆಸ್ನ ಪರವಾಗಿರೋರು ಮತ್ತೆ ಮುಸ್ಲಿಂ ತುಷ್ಟೀಕರಣ ಮಾಡುವಂಥ ನಾಯಕರೇ NCPಯಲ್ಲಿದ್ದರು. ಇವಾಗ ಕೆಲವೊಂದು ನಾಯಕರಷ್ಟೇ ಬಿಜೆಪಿಯ ಕಡೆ ಹೋಗಿದ್ದಾರೆ. ಹಾಗಾಗಿ ಈ ಒಂದು ಚುನಾವಣೆಯಲ್ಲಿ ಮತದಾರರು ಸಾಕಷ್ಟು ಕನ್ಫ್ಯೂಸ್ ಅಲ್ಲಿದ್ದಾರೆ, ಯಾರಿಗೆ ವೋಟ್ ಕೊಡಬೇಕು ಅಂತ. ಹಾಗಾಗಿ ವೋಟಿಂಗ್ ಪರ್ಸೆಂಟೇಜ್ ಚೆನ್ನಾಗಾಗಿದೆ, ಆದರೂ ಕೂಡ ಯಾರು ಯಾರ ಕೈ ಹಿಡಿತಾರೆ ಅನ್ನೋದೊಂದು ಯಕ್ಷ ಪ್ರಶ್ನೆಯಾಗಿ ಮೂಡ್ತಾ ಇದೆ. ಮಹಾಯುತಿ ಮತ್ತೆ ಮಹಾವಿಕಾಸ್ ಅಘಾಡಿ ಇಬ್ರು ಕೂಡ ಒಂದೇ ಲೆಕ್ಕದಲ್ಲಿ ಇದ್ದಾರೆ. ಆದ್ರೆ ಚುನಾವಣೆಯ ಫಲಿತಾಂಶ ಯಾವಾಗ ಏನು ಒಂದು 3 ದಿನದಲ್ಲಿ ಹೊರಗೆ ಬೀಳುತ್ತೆ, ನವೆಂಬರ್ 23ಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಆದ್ರೆ ಅಲ್ಲಿಯ ತನಕ ಎಲ್ಲ ಅಂಕಿ ಅಂಶಗಳನ್ನ ನಾವು ಎಷ್ಟೇ ವಿಮರ್ಶೆ ಮಾಡಿದ್ರು ಕೂಡ ಒಪ್ಪಿಕೊಳ್ಳಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅನೇಕ ಚುನಾವಣಾ ಪೂರ್ವ ಸಮೀಕ್ಷೆಗಳು ಮತ್ತೆ ಚುನಾವಣೋತ್ತರ ಸಮೀಕ್ಷೆಗಳು ಮತ್ತು ಚುನಾವಣೆ ಆಗೋಕ್ಕಿಂತ ಮೊದಲು ಮತ್ತೆ ಆದ್ಮೇಲೂ ಕೂಡ ಕೆಲವೊಂದು ಈ ಒಂದು ಸಮೀಕ್ಷೆಗಳು ಹೊರಬಿದ್ದಿದ್ವು. ಆದರೆ ಬಹುತೇಕ 90% ಸಮೀಕ್ಷೆಗಳು ಅಂದುಕೊಂಡ ಮಟ್ಟಿಗೆ ಅದರಲ್ಲಿ ಅವರು ಸಕ್ಸಸ್ ರೇಟ್ ಇರಲಿಲ್ಲ. ಎಲ್ಲೋ ಒಂದು ಲೆಕ್ಕಕ್ಕೆ ಸಹಿ ಆಗಿದ್ವು ಇಬ್ರದು 3 ಜನದು. ಆದ್ರೆ ಏನು NDAಗೆ ಸಂಪೂರ್ಣ ಬಹುಮತ, NDAಗೆ ಶಾಕ್, ಹಿಂಗೆಲ್ಲ ಕೆಳಗೆ ಮೇಲೆ ಮಾಡಿಕೊಟ್ಟಿದ್ರು, ಇಲ್ಲ ಅಂತಲ್ಲ. ಆದ್ರೆ 10 ಜನ ಅಂಕಿಅಂಶಗಳು ಕೊಟ್ಟರೆ ಕೇವಲ 2ರಿಂದ 3 ಜನ ಮಾತ್ರ ಒಂದು ಲೆಕ್ಕದಲ್ಲಿ ಸರಿಯಾಗಿ ಹೇಳಿದರು. ಹಾಗಾಗಿ ಮಹಾರಾಷ್ಟ್ರ, ಜಾರ್ಖಂಡ್ ಮತ್ತೆ ಕರ್ನಾಟಕ ಉಪಚುನಾವಣೆಯಲ್ಲೂ ಕೂಡ ಚುನಾವಣೆಯ ಫಲಿತಾಂಶ ಬರುವ ತನಕ ಎಲ್ಲರೂ ಕಾದು ನೋಡಬೇಕಾದಂಥ ಪರಿಸ್ಥಿತಿ ಬಂದೊಡ್ಡಿದೆ ದೇಶದಲ್ಲಿ. ಎಸ್, ರಾಜ್ಯ ಸರ್ಕಾರದಿಂದ ಅನರ್ಹ BPL ಕಾರ್ಡುದಾರರ ಮೆಗಾ ಆಪರೇಷನ್ ನಡೆಯುತ್ತಿದೆ. ಅನರ್ಹ BPL card ಫಲಾನುಭವಿಗಳೇ ಹೆಚ್ಚು ಇರುವ ಬಗ್ಗೆ ಶಾಕಿಂಗ್ ಮಾಹಿತಿ ಕೂಡ ಬಯಲಾಗಿದೆ. ರಾಜ್ಯದಲ್ಲಿ ಬರೋಬ್ಬರಿ 22 ಲಕ್ಷ ಅನರ್ಹ BPL ಕಾರ್ಡುದಾರರು ಇದ್ದಾರೆ ಎಂಬ ಸತ್ಯ ಸಂಗತಿ ಬಯಲಾಗಿದೆ. ಕಳೆದ ಆಗಸ್ಟ್ ತಿಂಗಳಿನಲ್ಲಿಯೇ ಆಹಾರ ಇಲಾಖೆಗೆ ಇ-ಗವರ್ನೆನ್ಸ್ ಇಲಾಖೆ ಮಾಹಿತಿ ಕೊಟ್ಟಿದೆ. ಇದೇ ಮಾಹಿತಿಯನ್ನ ಇಟ್ಕೊಂಡೇ 22 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನ ರದ್ದಾಗಲಿದೆ ಎಂಬ ಅನುಮಾನ ಈಗ ಮೂಡಿ ಬಂದಿದೆ.
ಇನ್ನೊಂದು ಸಮೀಕ್ಷೆಯ ಪ್ರಕಾರ ಕಲಬುರಗಿ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಅನರ್ಹರಿಗೆ BPL card ಕೊಟ್ಟಿರುವ ಮಾಹಿತಿ ಸಿಕ್ಕಿದೆ. ಕಲಬುರಗಿಯಲ್ಲಿ 78,058 ಮಂದಿ ಅನರ್ಹರಿಗೆ BPL card ನೀಡಲಾಗಿದೆ ಮತ್ತು ಬೆಂಗಳೂರಿನಲ್ಲಿ 65,563 ಅನರ್ಹರ ಬಳಿ BPL card ಇದೆ. ಬೆಂಗಳೂರು ಪೂರ್ವದಲ್ಲಿ 9,000 ಅನರ್ಹ ಕಾರ್ಡ್ಗಳಿದ್ದಾವೆ. ಇನ್ನು ಬೆಂಗಳೂರು ಉತ್ತರದಲ್ಲಿ 17,000 ಮತ್ತು ಬೆಂಗಳೂರು ದಕ್ಷಿಣದಲ್ಲಿ 11,000. ಯಾರಿಗೂ ಅನ್ಯಾಯವಾಗಲು ಬಿಡಲ್ಲ ಅಂತ ಹೇಳ್ತಿರುವಂತಹ ಆಹಾರ ಇಲಾಖೆ ಸಚಿವ KH Muniyappa ಅರ್ಹ BPL ಕಾರ್ಡ್ದಾರರು ಇವಾಗ ಆತಂಕಕ್ಕೊಳಗಾಗಿದ್ದಾರೆ. ಆದರೆ ಸಚಿವರು ಮಾತ್ರ ಯಾರಿಗೂ ಅನ್ಯಾಯವಾಗೋಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಯಾರು ಬಡವರಿದ್ದಾರೆ ಅವರಿಗೆ BPL card ಸಿಗಲಿದೆ ಅಂತ DCM DK Shivakumar ಕೂಡ ಹೇಳಿದ್ದಾರೆ. ಸಚಿವ MB Patil ಕೂಡ ಅದನ್ನೇ ಹೇಳಿದ್ದಾರೆ, ಬಡವರ ರೇಷನ್ ಕಾರ್ಡ್ ರದ್ದು ಮಾಡಲ್ಲ ಅಂತ. ಆದರೆ ಇವತ್ತು ಎಷ್ಟು ಜನರ ರೇಷನ್ ಕಾರ್ಡ್ಗಳು ಕಟ್ಟಾಗಿದವೋ, ಎಷ್ಟು ಜನರಿಗೆ ಪಡಿತರ ಸಿಗ್ತಾ ಇಲ್ವೋ ಅವ್ರೆಲ್ಲರೂ ಬಡವರು ಅನ್ನೋದನ್ನ ಇವತ್ತು ಸರ್ಕಾರ ಮನವರಿಕೆ ಮಾಡ್ಕೊಳ್ಬೇಕು. ಯಾವುದೇ ಶ್ರೀಮಂತನ ಪಡಿತರ ಚಿಟ್ಟಿ ಕಟ್ಟಾಗಿಲ್ಲ, ಆತನ ಹೆಸರು APLಗೆ ಸೇರಿಲ್ಲ. ಬಹುತೇಕ 90% BPL ಕಾರ್ಡ್ಗಳು ಬಡವರಿಗೆ ಸೇರಿದ್ದಿದ್ದಾವೆ. ಆದ್ರೆ ಇವತ್ತು ಬಡವರಿಗೆ ಮತ್ತೆ ಅನ್ಯಾಯ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಇವೆಲ್ಲದರ ಹಿಂದೆ ಒಂದೇ ಸ್ಪಷ್ಟ ಉದ್ದೇಶ, ಗ್ಯಾರಂಟಿಗಳಲ್ಲಿ ಹಣ ಉಳಿಸಬೇಕು. ಅದನ್ನ ಬಿಟ್ಟು ಏನೇ ಕಾರಣ ಇಲ್ಲ. ಕೇವಲ ಗ್ಯಾರಂಟಿಗಳಿಗಾಗಿ ಖರ್ಚಾಗುತ್ತಿರುವಂತಹ ಹಣವನ್ನ ಹೇಗೆ ಉಳಿತಾಯ ಮಾಡ್ಬೇಕಂದ್ರೆ ರೇಷನ್ ಕಾರ್ಡ್ಗಳು, BPL ಕಾರ್ಡುದಾರರ ಪಟ್ಟಿ, BPL ಕಾರ್ಡುದಾರರ ಸಂಖ್ಯೆಯನ್ನ ಗಣನೀಯವಾಗಿ ಇಳಿಸಿದ್ರೆ ಸಾವಿರಾರು ಕೋಟಿ ರೂಪಾಯಿಯನ್ನ ಉಳಿಸಬಹುದು. ಇಲ್ಲ ಅಂದ್ರೆ ಗ್ಯಾರಂಟಿ ಹೆಸರಿನಲ್ಲಿ ಸಂಪೂರ್ಣವಾಗಿ ರಾಜ್ಯದ ಖಜಾನೆ ಲೂಟಿಯಾಗಿ ಹೋಗುತ್ತೆ. ಈಗ ಬಹುತೇಕ 80% ರಾಜ್ಯದ ಖಜಾನೆ ಈ ಗ್ಯಾರಂಟಿಗಳಲ್ಲಿ ಖಾಲಿಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 2 ಇಲ್ಲ 3 ತಿಂಗಳು ಇದೇ ರೀತಿ ನಡ್ಕೊಂಡು ಹೋದ್ರೆ ರಾಜ್ಯದ ಖಜಾನೆ ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ನಾವು ಗಮನಿಸ್ಬೋದು, ಎಷ್ಟೋ ಯುವಕರು ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದಾರೋ, ಯಾರು ಸ್ಪರ್ಧಾಳುಗಳಿದ್ದಾರೋ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ರಾಜ್ಯ ಸರ್ಕಾರ ಕಳೆದ 2 ವರ್ಷಗಳಿಂದ ಎಷ್ಟು ಉದ್ಯೋಗಗಳಿಗೆ ಅರ್ಜಿ ಆಹ್ವಾನ ಮಾಡಿದೆ, ಎಷ್ಟು ಉದ್ಯೋಗಗಳನ್ನ ಭರ್ತಿ ಮಾಡಿಕೊಂಡಿದೆ, ಎಷ್ಟು ಉದ್ಯೋಗಗಳಿಗೆ ಭರ್ತಿ ಮಾಡಿಕೊಳ್ಳುವುದಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5,000ಕ್ಕೂ ಅಧಿಕ ಶಿಕ್ಷಕರ ನೇಮಕಾತಿ ನಡಿಬೇಕು, ಆದರೆ ಇಲ್ಲಿಯ ತನಕ ಒಬ್ಬರಿಗೂ ಕೂಡ ಆರ್ಡರ್ ಕಾಪಿ ಬಂದಿಲ್ಲ. ಅಂದ್ರೆ ಖಜಾನೆ ಎಷ್ಟು ಖಾಲಿ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇವಾಗ BPL ಕಾರ್ಡನ್ನು ಯಾಕೆ ರದ್ದು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ರಾಜ್ಯದ ಜನರು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಮೊದಲು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಪಂಚ ಗ್ಯಾರಂಟಿ ಅಂತ ಹೇಳ್ತಾರೆ. ಪಂಚ ಗ್ಯಾರಂಟಿಗಳನ್ನ ನೀವು ಪಡ್ಕೋಬೇಕಾದ್ರೆ ನಿಮಗೆ ರೇಷನ್ ಕಾರ್ಡ್ ಇರುವುದು ಮ್ಯಾಂಡೇಟ್ರಿ.
ಇನ್ನೊಂದು ವಿಶೇಷ, ಕೆಲವೊಂದಕ್ಕೆ ಇನ್ನೂ ರೇಷನ್ ಕಾರ್ಡ್ ಅಪ್ಲೈ ಆಗಿಲ್ಲ. ಯಾವುದಕ್ಕೆ? ಬಸ್ ಪಾಸ್ಗಳಿಗೆ. ಉಚಿತ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕಾಗಿ ಬಸ್ ಪಾಸ್ಗಳು ಏನು ಸಿಗುತ್ತೆ ಅದಕ್ಕೆ ರೇಷನ್ ಕಾರ್ಡ್ ಅಪ್ಲೈ ಆಗಿಲ್ಲ. ಅದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಇರುವ ಮಹಿಳೆಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಮಾಡ್ತಾರೆ. ಯಾಕಂದ್ರೆ ರೇಷನ್ ಕಾರ್ಡ್ ಯಾರ ಹತ್ರ ಇರುತ್ತೋ ಅವರು ಬಡವರು, ಯಾರ ಹತ್ರ BPL ration card ಇರುವುದಿಲ್ಲೋ ಅವರು ಶ್ರೀಮಂತರು. ಹಾಗಾಗಿ ನೀವು ಕೂಡ ಬಸ್ಸಿನಲ್ಲಿ ಬರುವಾಗ ರೇಷನ್ ಕಾರ್ಡ್ ಅನ್ನ ತಗೊಂಡು ಬರಬೇಕು. ಇಲ್ಲ ಅಂದ್ರೆ ಒಂದು ಹೊಸ ಅಪ್ಲಿಕೇಶನ್ ಅನ್ನ ಕರೀತಾರೆ. ಆ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಎರಡನ್ನ ನೀವು ಸಬ್ಮಿಟ್ ಮಾಡಿದಾಗ ಮಾತ್ರ ನಿಮಗೆ ಬಸ್ ಪಾಸ್ ಸಿಗುತ್ತೆ ಅಂತ ಹೊಸ ಕಾನೂನನ್ನು ತರ್ತಾರೆ. ಇದು ಒಂದು ಗ್ಯಾರಂಟಿಯಲ್ಲಿ ಹೀಗೆ ಹಣ ಉಳಿಸಿದ್ರು. ಇನ್ನು ಎರಡನೇ ಗ್ಯಾರಂಟಿ ಗೃಹ ಜ್ಯೋತಿ, ಗೃಹಲಕ್ಷ್ಮಿ. ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತೋ ಅವರಿಗೆ ಮಾತ್ರ ನಾವು ಗೃಹ ಜ್ಯೋತಿ ಮತ್ತು ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿಯೂ ಕೂಡ ಗಣನೀಯವಾಗಿ ಫಲಾನುಭವಿಗಳ ಸಂಖ್ಯೆ ದಿಢೀರಾಗಿ ಇಳಿಕೆ ಆಗುತ್ತೆ. ಇನ್ನು ಯುವ ನಿಧಿ, ಯುವ ನಿಧಿಯಲ್ಲಿ ಕೇವಲ 1-2 ವರ್ಷ ಹಿಂದಷ್ಟೇ ಪಾಸ್ ಆದವ್ರಿಗೆ ಕೊಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಒಂದು ಹೊಸ ಕಾನೂನು ಮಾಡ್ತಾರೆ. ಯಾರು ಯಾವ ವಿದ್ಯಾರ್ಥಿ BPL card ಪಟ್ಟಿಗೆ ಒಳಪಡ್ತಾನೋ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯಾರ್ಥಿ ವೇತನ ಸಿಗುತ್ತೆ, ಯುವ ನಿಧಿ ವೇತನ ಸಿಗುತ್ತೆ ಅಂತ ಸ್ಪಷ್ಟಪಡಿಸ್ತಾರೆ. ಆವಾಗ ರೇಷನ್ ಕಾರ್ಡ್ ಇಲ್ಲದೆ ಇಲ್ದವರು ಹೆಂಗೆ ತಾನೇ ಆ ಒಂದು ಯೋಜನೆಯ ಲಾಭ ಪಡೆದುಕೊಳ್ಳೋದು, ಅಲ್ಲಿಯೂ ಕೂಡ ವಿಫಲನಾಗಿ ಹೋಗ್ತಾನೆ. ಹಾಗಾಗಿ ಇವೆಲ್ಲವುದರ ಹಿಂದೆ ಗ್ಯಾರಂಟಿ ಇದೆ. ಗ್ಯಾರಂಟಿ ಯೋಜನೆಗಳ ಏನು ಈಗಾಗಲೇ ಕಾಂಗ್ರೆಸ್ನವರ ತಲೆ ಮೇಲೆ ಹೋಗಿದೆ, ಅಷ್ಟೊಂದು ಸಾಲ ಆಗ್ತಾ ಇದೆ. ಇವೆಲ್ಲವನ್ನ ಯೋಚನೆ ಮಾಡಿಕೊಂಡು ಇವುಗಳನ್ನ ರೇಷನ್ ಕಾರ್ಡ್ನ ಕಡಿವಾಣ ಹಾಕಿದ್ರೆ ಇವುಗಳು ಇದು ಬರುತ್ತೆ ಅಂತ ಕಾಂಗ್ರೆಸ್ನವರು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಏನೇ ಆಗಲಿ ಬಡವರ ಕಾರ್ಡ್ ಮಾತ್ರ ಕಟ್ ಮಾಡಬೇಡಿ. ಯಾರು ಶ್ರೀಮಂತರಿರ್ತಾರೋ, ಯಾರು ನೈಜವಾಗಿ ದುಡ್ಡು ಮಾಡ್ಕೊಂಡಿದ್ದಾರೋ, ಯಾರು ತನ್ನ ಆರ್ಥಿಕ ಸ್ಥಿತಿ ಸಬಲರಾಗಿದ್ದಾರೋ ಅಂಥವರ ರೇಷನ್ ಕಾರ್ಡ್ ಕಟ್ ಮಾಡಿ. ಯಾರು ಬಡವರಿದ್ದಾರೆ, ಯಾರು ಇನ್ನೂ ಕೂಡ ಪಡಿತರ ಅಕ್ಕಿಗಾಗಿ ಕಾಯ್ತಾ ಇದ್ದಾರೋ ಅಂಥವರ ಹೊಟ್ಟೆಯ ಮೇಲೆ ಹೊಡೆದು ನೀವು ಅವರ 5 kg ಅಕ್ಕಿಯನ್ನು ಕಸಿದುಕೊಂಡಿದ್ರೆ ನಿಮ್ಮ ಸರ್ಕಾರ 5 ವರ್ಷ ಅಲ್ಲ 50 ವರ್ಷ ಆದರೂ ರಾಜ್ಯದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬರಲ್ಲ. ಬಡವರ ಶಾಪ ತಟ್ಟೆ ತಟ್ಟತ್ತೆ. ಹಾಗಾಗಿ ಯಾವುದೇ ಒಂದು ಇಷ್ಟೆಲ್ಲ ಹೇಳುವಂತ ನೀವು ಅನರ್ಹ ರೇಷನ್ ಕಾರ್ಡ್ಗಳನ್ನ ಒಂದು ವರ್ಷದಲ್ಲಿ ಯಾಕೆ ಮಾಡೋಕ್ ಬಿಟ್ರಿ ನೀವು? ಇಷ್ಟೆಲ್ಲ ಯೋಚನೆ ಸರ್ಕಾರಕ್ಕಿದ್ರೆ ಕಳೆದ ಒಂದು ವರ್ಷದಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳಾದವು, ಇವೆಲ್ಲವನ್ನ ಯಾಕೆ ಮಾಡ್ಲಿಕ್ಕೆ ಬಿಟ್ರಿ? ಒಂದು ಸಲ ಕಾಂಗ್ರೆಸ್ ಸರ್ಕಾರವು ಕೂಡ ಮನವರಿಕೆ ಮಾಡ್ಕೊಳ್ಬೇಕು. ಎಸ್, ಇನ್ನು ಬೀದರ್ ಜಿಲ್ಲೆಯ ರೈತರ ಜೀವನಾಡಿ ಮತ್ತು ರೈತರು ಬೀದರ್ನಲ್ಲಿ ಆರ್ಥಿಕವಾಗಿ ಸಬಲರಾಗ್ಲಿಕ್ಕೆ ಒಂದು ಕಾರ್ಖಾನೆ ಇತ್ತು, ಅದು BSSK ಸಕ್ಕರೆ ಕಾರ್ಖಾನೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಅಲ್ಲಿರುವಂತಹ ಯಂತ್ರೋಪಕರಣಗಳು ತುಕ್ಕು ಹಿಡಿತಾ ಇದ್ದಾವೆ. ಇವತ್ತು ಬೀದರ್ನಲ್ಲಿ KDP ಸಭೆ ಆಗುತ್ತೆ ಸಚಿವ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ.
ಸಭೆಯಲ್ಲಿ ಕೆಲವು ನಾಟಕಗಳು ನಡೆದವು, ಸಭೆಯಲ್ಲಿ ಕೆಲವು ವಾದ ವಿವಾದಗಳು ನಡೆದವು. ಆದರೆ ಅವೆಲ್ಲವನ್ನ ಪಕ್ಕಕ್ಕಿಟ್ಟು ಜಿಲ್ಲೆಯ ಹಿತಕ್ಕಾಗಿ ನಡೆದಂಥ ಮಾತುಕತೆ, ಜಿಲ್ಲೆಯ ಜನರಿಗೆ ಲಾಭವಾಗುತ್ತಿರುವಂತಹ ಒಂದು ಮಾತುಕತೆ ಏನಾದರೂ ಇದ್ರೆ ಸಕ್ಕರೆ ಕಾರ್ಖಾನೆ ವಿಷಯ ಮಾತುಕತೆ. ಇಲ್ಲಿ ಸ್ಪಷ್ಟವಾಗಿ ಒಂದು ವಿಷಯವನ್ನ ನಾನು ಈ ಒಂದು ವರದಿಯನ್ನು ಅಧ್ಯಯನ ಮಾಡುವಾಗ ನೋಡಿದ್ದು, ಸಕ್ಕರೆ ಕಾರ್ಖಾನೆ ವಿಷಯವನ್ನ ಕೇವಲ ಇಬ್ರು ಸಹೋದರರು, ಇಬ್ರು ವಿಧಾನ ಪರಿಷತ್ ಸದಸ್ಯರು, ಒಬ್ರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅಂತ, ಇನ್ನೊಬ್ರು ಭೀಮರಾವ್ ಪಾಟೀಲ್, ಇಬ್ರು ಕೂಡ ಸಹೋದರರು. ಅವರುಗಳು ಎಷ್ಟೊಂದು ಕಾಳಜಿ ವಹಿಸಿದ್ದಾರೆ ಆ ಒಂದು BSSK ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭಕ್ಕಾಗಿ ಅಂತ ಹೇಳಿದ್ರೆ, ಚಂದ್ರಶೇಖರ್ ಪಾಟೀಲ್ ಅವರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಪ್ರಾದೇಶ ಅಭಿವೃದ್ಧಿ ಮಂಡಳಿಯ ವತಿಯಿಂದ ನಾನು ವಿಧಾನ ಪರಿಷತ್ ಸದಸ್ಯನಿರೋ ಕಾರಣ ನನಗೊಂದು 5 ಕೋಟಿ ಬರುತ್ತೆ ಅನುದಾನ. ಆ ಒಂದು 5 ಕೋಟಿಯನ್ನ ಈ ಕಾರ್ಖಾನೆ ಮರು ಪ್ರಾರಂಭಕ್ಕೆ ಬಳಸ್ಕೋತೀನಿ, ನಾನು ಕೊಡೋಕೆ ರೆಡಿ ಇದ್ದೀನಿ, ಎಲ್ಲ ಶಾಸಕರು ಇದೇ ರೀತಿ ಕೊಡ್ರಿ, ಎಲ್ಲರೂ ಸಹಕಾರ ಮಾಡ್ರಿ. ಅದೇ ರೀತಿ ಉಸ್ತುವಾರಿ ಸಚಿವರಿಗೆ ಕೂಡ ಮನವಿ ಮಾಡ್ತಾರೆ, ನೀವು ಕೂಡ ಇದಕ್ಕೆ ಕೈ ಜೋಡಿಸ್ರಿ ಅಂತ. ಯಾಕಂದ್ರೆ ಜೀವ ನಾಡಿಯಾಗಿತ್ತು BSS ಸಕ್ಕರೆ ಕಾರ್ಖಾನೆ. ಆದರೆ ಅದು ಯಾರ ತಪ್ಪೋ, ಯಾರು ಮಾಡಿದ ತಪ್ಪು ಎಲ್ಲ ಇವಾಗ ವಿಮರ್ಶೆ ಮಾಡುವ ಸಮಯ ಅಲ್ಲ. ಆದರೆ ಏನು ಒಳ್ಳೆಯ ರೀತಿ ಮಳೆಯಾಗಿದೆ ಜಿಲ್ಲೆಯಲ್ಲಿ, ಒಳ್ಳೆಯ ರೀತಿ ಕಬ್ಬನ್ನು ಬೆಳೆದಿದ್ದಾರೆ ಜನರು. ಅವ್ರು ಹೇಳಿದ್ರು, ಭೀಮರಾವ್ ಪಾಟೀಲ್ ಕೂಡ ಆ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಭಾಲ್ಕಿ ಮತ್ತೆ ಬಸವ ಕಲ್ಯಾಣ್ ಅವರಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ, ಅವರದಲ್ಲಿ ಕಬ್ಬು ಬೆಳೆಯುವವರ ಪ್ರಮಾಣ ತುಂಬಾ ಕಡಿಮೆ ಇದೆ ಕಂಪೇರ್ ಟು ಬೀದರ್ನ ಇನ್ನಿತರ ತಾಲೂಕುಗಳಿಗೆ ಹೋಲಿಸಿದ್ರೆ. ಭಾಲ್ಕಿ ಮತ್ತೆ ಬಸವ ಕಲ್ಯಾಣ್ ಅವರು ಭಾಲ್ಕಿ ಕಾರ್ಖಾನೆ, ಭಾಲ್ಕಿಯಲ್ಲಿರುವಂತಹ ಒಂದು ಸಕ್ಕರೆ ಕಾರ್ಖಾನೆಗೆ ಮತ್ತು ಬಸವ ಕಲ್ಯಾಣದವರು ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ. ಬೀದರ್ ಸೌತಲ್ಲಿರೋರಿಗೆ ಕೆಲವೊಂದು ಗ್ರಾಮಗಳಿಗೆ ಮತ್ತೆ ಹುಮ್ನಾಬಾದಲ್ಲಿರೋರಿಗೆ ತುಂಬ ಟೆನ್ಷನ್ ಆಗಿಬಿಟ್ಟಿದೆ, ನಮ್ಮ ಈ ಸಲ ನಾವು ಬೆಳೆದಂಥ ಕಬ್ಬು ಯಾವ ಕಾರ್ಖಾನೆ ಕೊಡಬೇಕು, ಎಲ್ಲಿ ನುರಿಸ್ಬೇಕು ಅಂತ. ಈಗಾಗಲೇ BSSK ಸಕ್ಕರೆ ಕಾರ್ಖಾನೆ ಮೇಲೆ ನೂರಾರು ಕೋಟಿ ಸಾಲ ಇದೆ, ಸರಿ ಸುಮಾರು ಒಂದು 300 ಕೋಟಿ ಸಾಲ ಇರ್ಬೇಕನ್ಸುತ್ತೆ ಅದ್ರ ಮೇಲೆ. ಅಲ್ಲಿರುವಂಥ ಯಂತ್ರೋಪಕರಣಗಳು ಕೂಡ ಹದಗೆಟ್ಟು ಹೋಗಿವೆ. ಆದರೆ ರೈತರ ಒಂದು ಹಿತದೃಷ್ಟಿ, ರೈತರ ಬಗ್ಗೆ ಇರುವಂತಹ ಕಾಳಜಿ ಹೊಂದಿರುವಂತಹ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಒಂದು ಪರಿಹಾರವನ್ನು ಬಿಡುಗಡೆ ಮಾಡಿ ಅದನ್ನ ಬೇರೆ ಪ್ರೈವೇಟ್ ಕಂಪನಿದವರಿಗೆ ಆದ್ರೂ ಮಾರಿ. ಅಲ್ಲಿರುವಂತಹ ಬೋರ್ಡ್ ಡೈರೆಕ್ಟರ್ಸು ಮತ್ತು ಅಧ್ಯಕ್ಷರು ಕೂಡ ಹೇಳ್ತಿದ್ದಾರೆ, ಯಾರೇ ಬಂದು ಮ್ಯಾನೇಜ್ ಮಾಡಲಿ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದಾರೆ ಅಂತ ಭೀಮರಾವ್ ಪಾಟೀಲ್ ಅವರು ಕೂಡ ಅದೇ ಮಾತನ್ನು ಹೇಳಿದ್ರು ಸಭೆಯಲ್ಲಿ. ಹಾಗಾಗಿ ಜಿಲ್ಲೆಗೆ ಇವಾಗ ಅವಶ್ಯಕತೆ ಇದೆ BSSK ಅದು. ಅಮರ್ ಖಂಡ್ರೆ ಅವರು DCC ಬ್ಯಾಂಕ್ನ ಅಧ್ಯಕ್ಷರು, ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು. ಹಾಗಾಗಿ ಇವರಿಬ್ರು ಮನಸ್ಸು ಮಾಡಿದ್ರೆ ಈ ಫ್ಯಾಕ್ಟರಿ, ಈ ಒಂದು ಕಾರ್ಖಾನೆ ಸರಿಯಾದ ಸಮಯಕ್ಕೆ ಪ್ರಾರಂಭ ಆಗುತ್ತೆ.
DCC ಬ್ಯಾಂಕ್ನವರು ಸಾಲ ಏನು ಇವ್ರಿಗೆ ಮರುಪಾವತಿ ಮಾಡಬೇಕು, ಮರುಪಾವತಿಗೆ ಒಂದು ಗಡುವನ್ನು ತಗೊಂಡು ಎಲ್ಲ ಬೋರ್ಡ್ ಮೆಂಬರ್ಗಳನ್ನ ಮೀಟಿಂಗಿಗೆ ಕರೆದು ಇಂತಿಷ್ಟು ಗಡುವು ಕೊಡ್ತೀವಿ, ಈ ಸಲ ಕಬ್ಬು ನೂರಿಸಿ ಬಂದ ಆದಾಯವನ್ನು ನಮಗೆ ಕಟ್ತಾ ಹೋಗಿ, ಬಡ್ಡಿ ಅಸಲು ಏನು ಅಲ್ಪ ಸ್ವಲ್ಪ ಕಟ್ಕೊಂಡು ಹೋಗಿ, ಹೀಗೆ ಮತ್ತು ಸರ್ಕಾರದಿಂದ ಅಲ್ಪ ಮಟ್ಟಿಗೆ ಏನಾದರೂ ಸಹಾಯ ಮಾಡಿದರೆ ಕಾರ್ಖಾನೆ ಉಳಿದುಕೊಳ್ಳುತ್ತೆ. ಇಲ್ಲದಿದ್ರೆ ಒಂದು ಕಾಲದಲ್ಲಿ ರೈತರ ಜೀವನಾಡಿಯಾಗಿರುವಂತಹ BSSK ಮುಚ್ಚಿಬಿಡುತ್ತೆ. ಈಗಾಗಲೇ ಮುಚ್ಚಿದೆ. ಆದರೆ ಏನು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತೆ ಭೀಮರಾವ್ ಪಾಟೀಲ್ ಅವರು ಬಹಳಷ್ಟು ಮುತುವರ್ಜಿಯನ್ನ ವಹಿಸಿ ಈ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಹುಮ್ನಾಬಾದ್ ಮತಕ್ಷೇತ್ರದ ಜನರಿಗೆ ಮತ್ತೆ ಬೀದರ್ ದಕ್ಷಿಣ ಕ್ಷೇತ್ರದ ಜನರಿಗೆ ಮತ್ತು ಇಡೀ ಜಿಲ್ಲೆಯ ಜನರಿಗೂ ಕೂಡ ಅದು ಆಸರೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಪ್ರಾರಂಭಿಸಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ. ಮತ್ತೆ ತಾವು ವಿಧಾನ ಪರಿಷತ್ ಸದಸ್ಯರಾಗಿರುವ ಕಾರಣ ನಮಗೇನು ನಮ್ಮ ಭಾಗ ಅಭಿವೃದ್ಧಿ ಮಾಡೋಕ್ಕೆ ಏನು ದುಡ್ಡು ಬರುತ್ತೆ, ಆ ದುಡ್ಡು ಕೂಡ ನಾನು ಇದಕ್ಕೆ ಖರ್ಚು ಮಾಡೋಕೆ ರೆಡಿ ಇದ್ದೀನಿ ಅಂತ ಅವರು ಇವತ್ತು ಸಭೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರು ಮತ್ತೆ ಭೀಮರಾವ್ ಪಾಟೀಲ್ರು ಏನ್ ಹೇಳಿದ್ದಾರೆ ಒಂದ್ಸಲ ಕೇಳಿಸ್ಕೊಂಡು ಬನ್ನಿ.
ಕೋಟಿ ಏನಾದ್ರು ನಾವೇ ಹಾಕಿ, ಈ ನಾನು MLC ಇದ್ದೀನಿ, ನನಗೆ ಬರೋ ದುಡ್ಡು ತಾವು ಅದರಲ್ಲೇ ಹಾಕೋಣ, ಹಾಕಿ ಪುನರ್ರಚನೆ ಮಾಡಿ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಜನರಿಗೆ, ರೈತರಿಗೆ ಒಳ್ಳೇದಾಗ್ತದೆ. ಯಾಕೆ ನಾವು ಮಾಡಬಾರ್ದು ಸರ್ ಇದು? ಯಾಕಂದ್ರ
BSSK ಬಗ್ಗೆ ಯಾರೋ
ಈಗ ನಾನ್ ಕೇಳ್ತಿರೋದು, ಈ ಬೀದರ್ ಜಿಲ್ಲೆ BSSK sugar factory ತಮ್ಮ ಕೈಲಿ ಒಂದು ಪುನಃ ರಚನೆ ಆಯ್ತು ಅಂದ್ರೆ ಇದೊಂದು ಹೆಸರಾಗ್ತದೆ ಸರ್. ಯಾಕಂತ ನೋಡ್ತಾ ಇದ್ರಿ, ಸಾಕಷ್ಟು ಕಬ್ಬು ಬೆಳೆದಿದೆ ಇವಾಗ ಈ ಮಳೆ ಜಾಸ್ತಿ ಆಗೋದ್ರಿಂದ. ಅದಕ್ಕೆ ರೈತರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ನಾವೆಲ್ಲರೂ ರೈತರ ಮಕ್ಕಳೇ, ಏನಾದ್ರೂ ಮಾಡಿ ಇದು ನಂದು ರೈತರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ತಮಗೊಂದು ಇದೊಂದು ಪುನರ್ರಚನೆ ಮಾಡಿ ಆರಂಭ ಮಾಡಿದ್ರೆ ತಮಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಸರ್ ನಾನು.
ಬಂದ್ ಬಿದ್ದಿದೆ. ಆ ಬಂದ್ ಬಿದ್ದಿದ್ದಕ್ಕೆ ಚಾಲು ಮಾಡಬೇಕಿತ್ತಂದ್ರೆ ಒಂದ್ ಈಶ್ವರ್ ಖಂಡ್ರೆ ಚಾಲು ಮಾಡ್ಬೋದು, ಒಂದು ಅಮರ್ ಖಂಡ್ರೆ ಚಾಲು ಮಾಡ್ಬೋದು. ಅದಕ್ಕೆ ಅರ್ಧ ಬಿಟ್ಟು ಮತ್ತೊಂದು ಕಡೆ ಅಧ್ಯಕ್ಷರು, ಅಲ್ಲಿ ಅಧ್ಯಕ್ಷರಿದ್ದಾರೆ ಸುಭಾಷ್ ಕಲ್ಲೂರ್ ಅವರು ಏನ್ ಹೇಳ್ತಾ ಇದಾರೆ, ನೀವು ಯಾರೋ ಫ್ಯಾಕ್ಟ್ರಿ ನಡೆಸ್ರಿ, ಸರ್ಕಾರ ನೀವು ನಡೆಸ್ರಿ, ಅಥವಾ ಗಾಂಧಿ ಒಳ್ಳೆಯದು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅವ್ರನ್ನೂ ನಡೆಸ್ತಾ ಅಂದ್ರೂ ಅವ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಧ್ಯಕ್ಷರು ರೆಡಿಯಾಗಿ ಕುಡ್ಲಾಕ್ ತಯಾರಿದ್ದಾರೆ. ಏರ್ಪೋರ್ಟ್ ಒಟ್ಟು ನೆಸೆಸರಿ ಇಲ್ಲ ನಮ್ಮ ಬೀದರ್ ಜನಗಳಿಗೆ ಮತ್ತೆ ರೈತರಿಗೆ. ಮತ್ತೊಂದೇನಿದೆ ಮಂತ್ರಿಗಳೇ, ಬಾಲ್ಕಿದಾಗ ಅವರದಾಗ ಪ್ರಾಬ್ಲಮ್ ಇಲ್ಲ ರೈತರದು. ಯಾಕಂದ್ರೆ ಬಾಲ್ಕಿಗೆ ಚಾರ್ಜ್ ಹಾಕಿರೋದು ಮಂತ್ರಿ ಶುಗರ್ ಫ್ಯಾಕ್ಟ್ರಿ ಇದೆ, ಅವ್ರು ಮುಂಚೆ ಅವ್ರ ಫಾರ್ಮರ್ ಕಬ್ಬು ಹೋಗ್ತದೆ. ಈ ಪ್ರಾಬ್ಲಮ್ ಬರ್ತಾ ಇರೋದು ಹುಮ್ನಾಬಾದ್ ತಾಲೂಕ ಮಂದಿಗೆ ಸರ್. ಮತ್ತೆ ಅಷ್ಟಿಷ್ಟು ಸೌತ್ ಬಸವ ಕಲ್ಯಾಣ ಜನಗಳಿಗೆ ಅಲ್ಲಿ ಬಾಲ್ಕಿ ಕನ್ವರ್ಟ್ ಆಗಿ ಹೋಯ್ತಾ ಇದ್ದಾರೆ. ಯಾಕಂದ್ರೆ ಈ ಸಲ ಏನಾಗಿದೆ ಸರ್, ಕಬ್ಬು ಜಾಸ್ತಿ ಇದೆ, ಮತ್ತೆ ಈ ಸಲ ಮಳೆ ಜಾಸ್ತಿ ಆಗಿ ಕಡಿದು ಮುಂದಿನ ಸೀಸನ್ ಮತ್ತೆ ಇದಕ್ಕೆ ಡಬಲ್ ಕಬ್ಬಿದೆ.
ಈಗ ನಾನು ಕೇಳಿದ ಆಭಾರ್ ಖಂಡ್ರೆ ಅಧ್ಯಕ್ಷರಿಗೆ, ಇಲ್ಲ ಸರ್, ಈ ಸಲ 25ರಿಂದ 28,000 ಲಕ್ಷ ಕಬ್ಬಿದೆ ಅಂತ ಸರ್. ಈಗ ಇವ್ರು ಎಲ್ಲರೂ ಕ್ರಶ್ ಮಾಡ್ರು ಬಿ ಕಬ್ಬ ಹೋಗ್ತಾ ಇದೆ, 18ರಿಂದ 20 ಲಕ್ಷ ಟನ್ ಹೋಗ್ತದೆ ಸರ್. ಇವ್ರು 4 ಶುಗರ್ ಫ್ಯಾಕ್ಟರಿ ಮತ್ತು ಎಲ್ಲರೂ ಕಲ್ತಿ ಸರಿಯಾಗಿ ನಡೆದ್ರ ಇನ್ನು 5ರಿಂದ 6 ಟನ್ 6 ಲಕ್ಷ ಕಬ್ಬು ಉಳಿತದ ಅಂತ ಹೇಳ್ತಾ ಇದ್ದಾರೆ ಸರ್.
ಸರಿಯಾಗಿ ನಡೆದ್ರ.
ಈ ರೀತಿ ಆಯ್ತಂದ್ರೆ ರೈತರದು, ಈ ರೈತರು ಪೇಮೆಂಟ್ ಕೇಳ್ತಾ ಇಲ್ಲ ಸರ್. ನಮ್ ಕಬ್ಬು ಯಾವಾಗ ಹೋಗ್ತದ, ಯಾವಾಗ ಫ್ಯಾಕ್ಟ್ರಿ ಚಾಲು ಆಗ್ತದ ಅಂತ ಇದೆ. ಅದು ನಿಮ್ಮಿಂದು ಸಾಧ್ಯ ಅದ ಸರ್. ಏನ್ ಮಾಡ್ತೀರಿ ಏನಿಲ್ಲ, ಎಲ್ಲರೂ ಕಡಿಂದು ಇದು ಒಂದು ರೈತರ ಕಡಿದಾಗ್ಲಿ ಎಲ್ಲರ ಕಡೆಯಿಂದ BSSK ಒಂದ್ ಚಾಲು ಮಾಡ್ಕೊಟ್ರಿ ಅಂದ್ರೆ ಸರ್, ಇದು ಹ್ಯಾಂಗ ಈಗ ಹೇಳ್ತಾ ಇದ್ದಾರೆ ನೋಡ್ರಿ ಸರ್, ಈಶ್ವರ್ ಖಂಡ್ರೆ ಇದ್ದಾಗ ಚೆನ್ನಾಗಿತ್ತು ಅಂತ. ಮುಂದೆ ಸರ್ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅವಾಗ ಹೇಳ್ತಾರೆ ಸರ್, ಮತ್ತೆ ಮತ್ತೊಮ್ಮೆ ನಡು ಬಂದ್ ಬಿದ್ದಿತ್ತಪ್ಪ BSSK factory Ishwar Khandre ಅವ್ರು ಚಾಲು ಮಾಡ್ಯಾರಂತ, ಅದು ಮಾಡ್ಕೊಟ್ರು ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದೀನಿ.
ಎಸ್, ಇವಾಗಿದ್ವು ಇಂದಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು, ರಾಜ್ಯ, ದೇಶ ಮತ್ತು ವಿದೇಶದಲ್ಲಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗ್ತೀನಿ, ಮತ್ತಷ್ಟು ರೋಚಕ ವಿಷಯಗಳನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ಮಾಡ್ತೇನೆ.